ಸರಳ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕೂತಿದ್ರು. ಸರಳ ಊಟವನ್ನು ತಂದು ಎಲ್ಲರಿಗೂ ಬಡಿಸ್ತಾ ಇದ್ಲು. ಅವಳ ಅತ್ತೆ ಸೂರ್ಯಕಾಂತ, ಏನಮ್ಮ ಸರಳ, ಇವತ್ತು ರುಚಿ ಬದ್ಲಾಗಿದೆ, ಯಾಕೆ ಹೀಗಾಯ್ತು? ಯಾಕಮ್ಮ ಇವತ್ತು ಅಡಿಗೆ ನೀನು ಮಾಡಿದ ರೀತಿ ಇಲ್ಲ, ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಯಾಕೆ ಹೀಗಾಯಿತು? ಇವತ್ತು ಫುಡ್ನ ಬೇರೆ ಹೋಟೆಲಿಂದ ಆರ್ಡರ್ ಮಾಡಿರ್ಬೇಕು, ಅದಕ್ಕೇನೆ ರುಚಿ ಬದ್ಲಾಗಿದೆ. ಮಾತನ್ನು ಕೇಳಿ ಅತ್ತೆ ಮಾವ ಇಬ್ರು ಕೂಡ ಆಶ್ಚರ್ಯಪಟ್ರು. ಅವರಿಬ್ಬರು ಕೋಪದಿಂದ ತರುಣನ್ನು ನೋಡ್ತಾ ಇದ್ರು. ಹೆಂಡತಿ ಕೂಡ ಕೋಪದಿಂದ ತರುಣನ್ನು ನೋಡ್ತಾ ಇದ್ಲು. ಏನು ಎಲ್ಲರೂ ಅಷ್ಟೊಂದು ಕೋಪದಿಂದ ನನ್ನನ್ನು ನೋಡ್ತಾ ಇದ್ದೀರಾ? ನಾನೇನೋ ಸುಮ್ನೆ ತಮಾಷೆಗೆ ಹೇಳಿದೆ, ಅದಕ್ಕೆ ಅಂತ ಎಲ್ಲರೂ ಇಷ್ಟೊಂದು ಗುರಾಯಿಸ್ಕೊಂಡು ನೋಡ್ತಿದ್ದೀರಾ? ಮತ್ತೆ ಇದ್ದಂಗೆ ಇದ್ದು ನೀನು ಈ ರೀತಿ ಹೇಳಿದ್ರೆ ನಮ್ಗೆ ಕೋಪ ಬರಲ್ವಾ? ನನ್ ಸೊಸೆ ಯಾಕೋ ಹೋಟೆಲಿಂದ ತರ್ಬೇಕು, ಅವಳ ಕೈ ರುಚಿ ಎಷ್ಟು ಚೆನ್ನಾಗಿದೆ ಅಂತ ನಿನಗ್ ಗೊತ್ತಿಲ್ವಾ? ಡೈಲಿ ತಿಂತೀಯಲ್ವಾ, ಅವಳನ್ನ ಹೋಗಿ ಆ ಮಾತು ಹೇಳ್ತಿದೀಯಾ, ಅದಕ್ಕೆ ಕೋಪ ಬಂದಿದ್ದು. ಇನ್ ಮುಂದೆ ಹಾಗೆ ಮಾತಾಡ್ಬೇಡ, ಅಲ್ ನೋಡು ಸೊಸೆ ಮನ್ಸು ಎಷ್ಟು ಬೇಜಾರಾಗಿರುತ್ತೆ. ಸರಿಯಪ್ಪ, ಇನ್ ಮುಂದೆ ಯಾವತ್ತೂ ಹಾಗೆ ಮಾತಾಡಲ್ಲ, ನನ್ನನ್ನು ಕ್ಷಮಿಸಿ. ಹೀಗೆ ಎಲ್ಲರೂ ಊಟ ಮಾಡಿದ ನಂತರ ಸರಳ ವರುಣನ್ನು ನೋಡಲು ಬಂದ್ಲು. ತುಂಬಾ ಕೋಪದಿಂದ ವರುಣನ್ನು ನೋಡಿ, ನೀವು ಹೇಳಿದ ಮಾತು ಕೇಳಿ ನನ್ಗೆ ಎಷ್ಟು ಕೋಪ ಬಂತು ಗೊತ್ತಾ? ಇರುವ ವಿಚಾರವನ್ನು ತಾನೇ ನಾನು ಹೇಳಿದ್ದು. ಸರಿ ರೀ, ಇರ್ಲಿ, ಆ ವಿಚಾರ ಮಾತ್ರ ಮನೆಯಲ್ಲಿರೋರಿಗೆ ಗೊತ್ತಾದ್ರೆ ನನ್ ಮೇಲೆ ಕೋಪ ಪಡಲ್ವಾ? ಏನೋ ಅವಸರದಲ್ಲಿ ಹೇಳ್ಬಿಟ್ಟೆ. ಸರಿ, ಏನು ಇವತ್ತು ರುಚಿ ಬದ್ಲಾಗಿದೆ, ಬೇರೆ ಹೋಟೆಲಾ? ಹೌದು ರೀ, ನಾನು ಪ್ರತಿದಿನ ಆರ್ಡರ್ ಮಾಡುವ ಹೋಟೆಲ್ ಇವತ್ತು ರಜೆ ಇತ್ತಾ, ಅದ್ರಿಂದ ಬೇರೆ ಹೋಟೆಲಿಂದ ತರ್ಸಿದ್ದು, ಅದಕ್ಕೆ ರುಚಿ ಚೆನ್ನಾಗಿರ್ಲಿಲ್ಲ. ಹೌದು, ಇನ್ನು ಎಷ್ಟು ದಿನ ಅಂತ ನೀನು ಫುಡ್ನ ಬೇರೆ ಹೋಟೆಲಿಂದ ತರ್ತಾ ಇರ್ತೀಯ ಹೇಳು ನೋಡೋಣ. ನೀನು ಅಡಿಗೆನ ಕಲ್ತ್ಕೋಬೋದಲ್ವಾ? ಅದ್ನ ಬಿಟ್ಟು ಹೀಗೆ ಹೋಟೆಲಿಂದ ತರ್ಸಿದ್ರೆ ಹಣ ಎಷ್ಟಾಗುತ್ತೆ? ನಾನು ಅಡಿಗೆ ಮಾಡ್ಲಿಕ್ಕೆ ಕಲಿತಾ ಇದ್ದೀನಿ ರೀ, ಆದ್ರೆ ರುಚಿ ಅಷ್ಟೊಂದು ಟೇಸ್ಟಾಗಿ ಬರ್ತಾ ಇಲ್ಲ. ಏನ್ ಮಾಡಕ್ ಹೇಳ್ತೀರಾ ಹೇಳಿ ನೋಡೋಣ. ಆದಷ್ಟು ಬೇಗ ನಾನು ಅಡಿಗೆ ಮಾಡಕ್ಕೆ ಕಲ್ತ್ಕೋತೀನಿ ರೀ. ಹೌದು, ಇಷ್ಟು ದಿನ ಯಾವ ಹೋಟೆಲಿಂದ ನೀನು ಫುಡ್ನ ತರ್ತಾ ಇದ್ದೀಯಾ? ಬಿಲ್ಲುಗಳನ್ನ ಎಲ್ಲಿಟ್ಟಿದೀಯಾ? ಆ, ಅದು ಮಾತ್ರ ನಾನ್ ನಿಮ್ಗೆ ಹೇಳದೇ ಇಲ್ಲ, ನಾನು ಎಲ್ಲಿಂದಾದ್ರೂ ತರ್ತೀನಿ. ಆ ಮಾತು ಕೇಳಿ ವರುಣ್ ಕೂಡ ಸರಿ ಅಂತ ಹೇಳ್ದ. ಹೀಗೆ ಅತ್ತೆ ಮಾವನಿಗೆ ಗೊತ್ತಿಲ್ದೆ ಸರಳ ಹೋಟೆಲಿಂದ ಫುಡ್ಡನ್ನು ಆರ್ಡರ್ ಮಾಡ್ತಿದ್ಲು. ಆ ದಿನ ಬೇರೆ ಹೋಟೆಲಿಂದ ಫುಡ್ ಆರ್ಡರ್ ಮಾಡಿದ್ರಿಂದ ರುಚಿ ಚೆನ್ನಾಗಿಲ್ಲ ಅಂತ ಎಲ್ಲರೂ ಹೇಳಿದ್ರಿಂದ ಅವಳಿಗೆ ಕೂಡ ಬೇಜಾರಾಯಿತು. ಇದ್ರಿಂದ ಆ ದಿನ ಹಾಗೇನೆ ಕಳೆಯಿತು. ಅದರಿಂದ ಸರಳ ಪ್ರತಿ ಸಲ ತರುವಂತಹ ಹೋಟೆಲಿಂದನೇ ಮರುದಿನ ಫುಡ್ಡನ್ನು ಆರ್ಡರ್ ಮಾಡಿದ್ಲು. ಆ ದಿನ ಮನೆಗೆ ದೂರದ ಸಂಬಂಧಿಕರಾದ ರಾಜಮ್ಮ ರಾಜಯ್ಯ ದಂಪತಿಗಳು ಸೂರ್ಯಕಾಂತನನ್ನು ನೋಡಲು ಬಂದ್ರು. ಹೀಗೆ ಬಂದ ಸಂಬಂಧಿಕರ ಬಳಿ ಸೂರ್ಯಕಾಂತ ತನ್ನ ಸೊಸೆ ಅಡುಗೆ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ಲು. ನನ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ಅವಳ ಕೈ ರುಚಿ ತಿನ್ಲಿಕ್ಕೆ ನೀವು ಅದೃಷ್ಟ ಮಾಡಿರ್ಬೇಕು ಹಾಗೆ ಅಂತ ಹೇಳಿದಾಗ, ಹೌದಾ, ಪರ್ವಾಗಿಲ್ಲ, ಇವತ್ತ ಅದೃಷ್ಟ ನಮಗಿದೆ ಅನ್ಸುತ್ತೆ. ಇವತ್ ನಿಮ್ ಸೊಸೆನ ಅಡಿಗೆ ಮಾಡ್ಲಿಕ್ಕೆ ಹೇಳಿ ತಿನ್ಬಿಟ್ಟೇ ಹೋಗೋದು. ಏನು ಅಡಿಗೆ ಮಾಡುವ ವಾಸನೆ ಬರ್ತಿಲ್ಲ. ಆ ಮಾತನ್ನು ಕೇಳಿ ವರುಣ್ ಮತ್ತು ಸರಳ ತುಂಬಾನೇ ಬೇಜಾರಾದ್ರು. ಏನು ಒಲೆಯಲ್ಲಿ ಏನೂ ಇಡ್ಲಿಲ್ವಾ? ಇಲ್ಲ ರೀ, ಒಲೆ ಮೇಲೆ ಕುಕ್ಕರಿಗೆ ನೀರಾಕಿ ಅದ್ರಲ್ಲಿ ತುಂಬಾ ಘಮಘಮ ಬರ್ಲಿಕ್ಕೆ ಅಂತ ಮಸಾಲೆಯನ್ನು ಹಾಕಿ ಇಟ್ಟಿದ್ದೀನಿ. ವಿಜಿಲ್ ಬಂದ್ರೆ ಮನೆ ತುಂಬಾ ಘಮಘಮ ಬರುತ್ತೆ. ಆದ್ರೆ ಇವತ್ತು ಯಾಕೋ ಬರ್ಲಿಲ್ಲ, ಹೋಗಿ ಒಮ್ಮೆ ನೋಡಿ ಬರ್ತೀನಿ. ಮೊದ್ಲು ಅಡಿಗೆ ಮನೆಯೊಳಗೆ ಹೋಗಿ ಏನಾದ್ರೂ ಮಾಡುವ ರೀತಿ ನೀನು ನಾಟಕ ಮಾಡು, ಆವಾಗ್ಲೇ ಇನ್ನೊಬ್ಬರಿಗೆ ನಿನ್ನ ಮೇಲೆ ಸಂದೇಹ ಬರಲ್ಲ. ಹಾಗೆ ಹೇಳಿ ಅವರಿಬ್ಬರು ಅಡುಗೆ ಮನೆಯೊಳಗೆ ಹೋಗಿ ಗ್ಯಾಸನ್ನು ನೋಡಿದ್ರು. ಅಯ್ಯೋ, ಅವಸರದಲ್ಲಿ ನಾನು ಗ್ಯಾಸ್ ಕತ್ತಿಸ್ಲಿಕ್ಕೆ ಮರ್ತ್ಬಿಟ್ಟೆ ರೀ. ಹೌದಾ, ಸರಿ ಸರಿ, ಟೈಮ್ನ ವೇಸ್ಟ್ ಮಾಡ್ಬೇಡ, ಯಾರಾದ್ರೂ ಬಂದ್ಬಿಡ್ತಾರೆ, ಬೇಗ ಹೋಗು. ಹಾಗೆ ಹೇಳಿದ ತಕ್ಷಣ ಸರಳ ಬಂದು ಗ್ಯಾಸ್ನ ಆನ್ ಮಾಡಿದ್ಲು. ಸ್ವಲ್ಪ ಹೊತ್ತಲ್ಲೇ ವಿಜಿಲ್ ಬಂತು. ಅದರ ಸುವಾಸನೆ ಹಾಲಲ್ಲಿ ಕೂತಿರುವ ಎಲ್ಲರಿಗೂ ಹೋಯಿತು. ಎಲ್ಲರೂ ಆ ವಾಸನೆಗೆ, ಆ ನೋಡಿದ್ರಾ ರಾಜಿ ಅತ್ತಿಗೆ ವಾಸನೆ ಎಷ್ಟ್ ಚೆನ್ನಾಗ್ ಬರ್ತಿದೆ. ಆ ಹೌದೌದು, ತುಂಬಾ ಅದ್ಭುತವಾಗಿದೆ. ಸರಿಯಾದ ಅದೇ ಸಮಯಕ್ಕೆ ಒಬ್ಬ ಡೆಲಿವರಿ ಬಾಯ್ ಬಂದು ಅಲ್ಲಿ ವರುಣಿಗೆ ಕಾಲ್ ಮಾಡ್ದ. ವರುಣ್ ಅವರನ್ನು ಹಿತ್ಲೆಗೆ ಬರ್ಲಿಕ್ಕೆ ಕೇಳ್ದ. ಹೀಗೆ ಆ ಡೆಲಿವರಿ ಬಾಯ್ ಬಂದ ತಕ್ಷಣ ವರುಣ್ ಅವನಿಗೆ ಹಣವನ್ನು ಕೊಟ್ಟು ಫುಡ್ ಅನ್ನು ತೆಗೆದುಕೊಂಡ. ಆನಂತರ ಅವನಿಗೆ ಹೀಗೆ ಹೇಳಿದ, ನನ್ನ ಹೆಂಡತಿ ನಾನಿಲ್ಲದ ಸಮಯದಲ್ಲಿ ಏನಾದ್ರೂ ಅಡಿಗೆನ ಕೇಳಿದ್ರೆ ತಂದುಕೊಡಿ, ನಿಮ್ಮ ನಂಬರ್ ಕೊಟ್ರೆ ನಿಮಗೂ ಕೂಡ ಹಣ ಹಾಕ್ತೀನಿ, ಅವಳಿಗಿದೊಂದು ಸಹಾಯ ಮಾಡಿ, ನಿಮ್ಮ ನಂಬರ್ ಏನು ಅಂತ ಹೇಳಿ. ಆ ಖಂಡಿತವಾಗಿ ತಗೊಂಬಂದು ಕೊಡ್ತೀನಿ ಸರ್, ನಂದು ಇನ್ನೊಂದು ನಂಬರ್ ಇದೆ, ಅದಕ್ಕೆ ಹಾಕಿ. ಹೀಗೆ ಬಂದ ಆರ್ಡರ್ ಅವನು ಅವನ ನಂಬರನ್ನು ಕೊಡದೆ ಹಾಗೇನೇ ಹೋಗ್ಬಿಟ್ಟ. ವರುಣ್ ಅಡಿಗೆಯನ್ನು ತಂದು ಮನೆಯೊಳಗೆ ಕೊಟ್ಟ. ಸೊಸೆಯಾದ ಸರಳ ಆ ಫುಡ್ಡನ್ನೆಲ್ಲ ಪಾತ್ರೆಗೆ ಹಾಕಿ ಡೈನಿಂಗ್ ಟೇಬಲಲ್ಲಿ ಇಟ್ಲು. ಹೀಗೆ ಎಲ್ಲರೂ ಬಂದು ಕೂತ್ಕೊಂಡು ಊಟವನ್ನು ಮಾಡಲು ಆರಂಭಿಸಿದ್ರು. ಆ ಅಡುಗೆಯನ್ನು ತಿಂದು ಎಲ್ಲರೂ ಸರಳನ ಹೊಗಳ್ತಾ ಇದ್ರು. ಎಲ್ಲರಿಗೂ ತುಂಬಾ thanks ಸರಳ, ನೀನ್ ಕೂಡ ನಮ್ ಜೊತೆ ಕೂತು ಊಟ ಮಾಡು. ಹೀಗೆ ವರುಣ್ ಹೇಳಿದಾಗ ಎಲ್ಲರೂ ಕೂಡ ಹಾಗೇನೇ ಹೇಳಿದ್ರು. ಅದ್ರಿಂದ ಸರಳ ಕೂಡ ಅವ್ರ ಜೊತೆನೆ ಕೂತು ಊಟ ಮಾಡಿದ್ಲು. ಆ ನಂತರ ಬಂದ ಸಂಬಂಧಿಕರು ಮನೆಗೆ ಹೊರಟೋದ್ರು. ಅವರು ಹೋಗುವಾಗ ರಸ್ತೆಯಲ್ಲಿ ಹೀಗೆ ಮಾತಾಡ್ಕೊಂಡೋಗ್ತಿದ್ರು. ಈ ಸರಳ ಮಾಡಿದ ಅಡುಗೆ ಸುಬ್ಬಯ್ಯನ ಹೋಟೆಲಿಂದ ಆರ್ಡರ್ ಮಾಡಿರುವ ಹಾಗೇನೇ ಇದೆ, ಅಷ್ಟೊಂದು ರುಚಿಕರವಾಗಿ ಅಡಿಗೆ ಮಾಡಿದ್ದಾಳೆ. ಹೌದು ರೀ, ನೀವ್ ಹೇಳದೇನೋ ನಿಜಾನೇ. ಅಲ್ಲಿ ತಗೊಂಬಂದು ಕೊಟ್ಟಂತಹ ಎಲ್ಲ ಫುಡ್ಡುಗಳು ಕೂಡ ಹೋಟೆಲಿಂದ ಆರ್ಡರ್ ಮಾಡಿದ ಹಾಗೇನೇ ಇತ್ತು. ಈ ಹುಡುಗಿ ಅಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ನಮ್ ಮಗಳನ್ನ ಕೂಡ ಇವಳ ಜೊತೆ ಕರ್ಕೊಂಬಂದು ಬಿಟ್ಬಿಡ್ಬೇಕು. ಅವಳಿಗೆ ಕೂಡ ಸ್ವಲ್ಪ ಅಡಿಗೆನ ಕಲ್ಸ್ಕೋಬೋದು. ಅವಳು ಕೂಡ ಗಂಡನ್ ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕಲ್ವಾ? ಹೀಗೆ ಪ್ರತಿದಿನ ಇವ್ರ ಮನೆಗೆ ನಿನ್ ಮಗಳನ್ನ ಕಳ್ಸಿದ್ರೆ ಆಮೇಲೆ ಅವರು ಏನಾದ್ರೂ ಹೇಳಲ್ವಾ? ಹೌದು ರೀ, ನೀವ್ ಹೇಳೋದ್ ಕೂಡ ನಿಜಾನೇ.
ಹೀಗೆ ಅವರಿಬ್ಬರು ಮಾತನಾಡಿಕೊಂಡು ಅವರ ಮನೆಗೆ ಹೋದ್ರು. ಆ ನಂತರ ವರುಣ್ ಮತ್ತು ಸರಳ ತುಂಬಾ ಬೇಜಾರ್ ಮಾಡಿ ಮಾತಾಡ್ತಾ ಇದ್ರು. ನನಗೆ ತುಂಬಾನೇ ಕಷ್ಟ ಆಗ್ತಿದೆ ಕಣ್ರಿ, ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ನಾವು ಫುಡ್ನ ಹೊರಗಡೆಯಿಂದ ಆರ್ಡರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಹಣ ಕೂಡ ತುಂಬಾ ಆಗುತ್ತೆ. ಆದ್ರೆ ಏನ್ರಿ ಮಾಡೋದು? ನಿನ್ನ ಮಾತು ಕೇಳಿ ನನಗೂ ತುಂಬಾ ಬೇಜಾರಾಗ್ತಾ ಇದೆ. ಸರಿ, ನಿನ್ನ ಹೋಟೆಲಿಗೆ ಕಳಿಸ್ತೀನಿ, ಅಲ್ಲಿ ಹೋಗಿ ನೀನು ಅಡುಗೆನ ಕಲ್ತ್ಕೊಂಡ್ ಬಾ. ಹಾಗಾದ್ರೆ ಏನಾದ್ರೂ ಒಂದು ಮಾಡಿ ನನ್ನ ಸುಬ್ಬಯ್ಯ ಹೋಟೆಲಿಗೆ ಕೆಲ್ಸಕ್ಕೆ ಅಂತ ಕಳಿಸ್ಕೊಡಿ. ಹಾ ಹೌದೌದು, ಸುಬ್ಬಯ್ಯನ ಹೋಟೆಲಲ್ಲಿ ಅಡುಗೆ ಮಾಡುವ ಹೆಂಗ್ಸಿನ ಹೆಸರು ಕಲ್ಪನಾ. ಅವಳು ನನಗೆ ತುಂಬಾ ಚೆನ್ನಾಗಿ ಗೊತ್ತಿರೋವಳು. ಅವ್ರನ್ನ ನಾನು ಮನೆಗೆ ಕರ್ಕೊಂಬರ್ತೀನಿ. ಅವರು ನಿನ್ನ ಫ್ರೆಂಡು, ಸ್ವಲ್ಪ ದಿನ ನಿನ್ ಜೊತೆನೇ ಇರ್ತಾರೆ ಅಂತ ನೀನು ಹೇಳ್ಬೇಕು. ಅದಕ್ಕೆ ಸರಳ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಕಲ್ಪನಾ ಅವರ ಮನೆಗೆ ಬಂದ್ಲು. ಹೀಗೆ ವರುಣ್ ಕಲ್ಪನನಿಗೆ ತನ್ನ ಹೆಂಡತಿಗೆ ಅಡಿಗೆ ಹೇಳಿಕೊಡಲು ಹಣ ಕೊಟ್ಟ. ಅದೇ ರೀತಿ ಕಲ್ಪನಾ ಕೂಡ ಮನೆಗೆ ಬಂದು ಅವಳ ಅತ್ತೆಗೆ ಗೊತ್ತಿಲ್ಲದೆ ಅಡಿಗೆ ಮಾಡ್ಲಿಕ್ಕೆ ಹೇಳಿಕೊಟ್ಲು. ಸರಳ ಅಡುಗೆ ಮಾಡಲು ಕಲ್ತುಕೊಂಡು ಎಲ್ಲರಿಗೆ ಅಡಿಗೆಯನ್ನು ಮಾಡಿ ಬಡಿಸ್ತಾ ಇದ್ಲು. ಹಾಗೇನೆ ಹೋಟೆಲಲ್ಲಿ ಮಾಡುವ ಹಾಗೇನೆ ಇತ್ತು ಅವಳ ಅಡುಗೆ. ಹೀಗೆ ಕಲ್ಪನಾ ಸರಳನಿಗೆ ಅಡುಗೆಯನ್ನು ಹೇಳಿಕೊಟ್ಟು ಮನೆಯಿಂದ ಹೊರಟೋದ್ಲು. ಹೀಗೆ ಒಂದು ದಿನ ಸರಳ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾಗ ಕಾಂತಮ್ಮ ಅಲ್ಲಿಗೆ ಬಂದು, ಏನಮ್ಮ ಮನೆಯ ಹಿಂದ್ಗಡೆ ಅಷ್ಟೊಂದು ಪಾರ್ಸಲ್ ಬಾಕ್ಸ್ಗಳಿದೆ, ಯಾರಿಲ್ಲಿ ಹೋಟೆಲಿಂದ ಆರ್ಡರ್ ಮಾಡಿ ತಿನ್ನುವವರು? ಅದನ್ನ ನೋಡಿದ್ರೆ ಹಾಗೇನೇ ಇದೆ ಹಾಗೆ ಅಂತ ಕೇಳಿದ್ಲು. ಹೀಗೆ ಅತ್ತೆ ಹಾಗೆ ಕೇಳಿದಾಗ ಸರಳನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದೆ ಮುಖವನ್ನೇ ನೋಡ್ಕೊಂಡು ನಿಂತಿದ್ಲು. ಆಗ ಸರಳ ತನ್ನ ಮನಸ್ಸಿನಲ್ಲಿ, ಇಷ್ಟು ದಿನ ನಾನು ಹೇಗೋ ತಪ್ಪಿಸ್ಕೊಂಡಿದ್ದೆ, ಇವಾಗ ನಮ್ಮ ಅತ್ತೆಗೆ ವಿಷಯ ಮಾತ್ರ ಗೊತ್ತಾದ್ರೆ ಆಮೇಲೆ ನಾನು ಅಷ್ಟೇ, ಕಲ್ಪನನ್ ಬಗ್ಗೆ ಕೂಡ ಇವರಿಗೆ ಗೊತ್ತಾಗ್ಬಿಡ್ತದೆ, ನಾನು ಏನ್ ಮಾಡೋದೋ ಏನೋ. ಏನಮ್ಮ ನಾನು ಕೇಳುವ ಪ್ರಶ್ನೆಗೆ ಉತ್ತರನೇ ಹೇಳ್ತಾ ಇಲ್ಲ ಹಾಗೆ ಅಂತ ಕೇಳ್ತಾ ಇದ್ದಾಗ ವರುಣ್ ಬಂದ. ಹೇಳು ಸರಳ, ಸೋಕೇಸಲ್ಲಿ ಇಡ್ಲಿಕ್ಕೆ ಗೊಂಬೆಗಳನ್ನು ಮಾಡ್ಲಿಕ್ಕೆ ತಾನೇ ನಾನ್ ನಿನ್ಗೆ ಆ ಕಾರ್ಡ್ ಬಾಕ್ಸ್ಗಳನ್ನು ತಂದ್ಕೊಟ್ಟಿದ್ದು. ಆ ವಿಚಾರ ಹೇಳಲಿಕ್ಕೆ ಯಾಕೆ ಹೀಗೆ ಹಿಂದೆ ಮುಂದೆ ಆಲೋಚನೆ ಮಾಡ್ತಿದ್ದೀಯಾ? ಅಮ್ಮ, ನಾನೇ ಹೋಟೆಲಿಗೆ ಹೋಗಿ ಗೊಂಬೆಗಳನ್ನ ಮಾಡ್ಲಿಕ್ಕೆ ಬಾಕ್ಸ್ನ ತಂದ್ಕೊಟ್ಟಿದ್ದು. ಸರಳ ಏನು ಗೊಂಬೆ ಮಾಡ್ತೀನಿ ಅಂತ ಹೇಳಿದ್ಲು, ಅದಕ್ಕೇನೆ ಹಿಂದೆ ಹಾಕಿ ಇಟ್ಟಿದ್ದು. ಈ ವಿಷಯ ಹೇಳಲಿಕ್ಕೆ ಯಾಕೋ ಇವಳು ಇಷ್ಟೊಂದು ಎದುರ್ತಾ ಇದ್ದಾಳೆ ಹಾಗೆ ಅಂತ ಹೇಳಿ ಕಾಂತಮ್ಮ ಅಲ್ಲಿಂದ ಆಚೆಗೆ ಹೋದ್ರು. ನನಗೆ ಒಬ್ಬ ಒಳ್ಳೆ ಗಂಡ ಸಿಕ್ಕಿದ್ದಾರೆ, ನಾನು ಮಾಡಿದ್ದು ತಪ್ಪೇ, ಆದ್ರೂ ಕೂಡ ಇವಾಗ ನಾನು ಅಡಿಗೆನ ಕಲ್ತ್ಕೊಂಡೆ ಕಣ್ರಿ, ಇನ್ಮುಂದೆ ನಿಮ್ಮ ಗೌರವಕ್ಕೆ ಕೆಟ್ಟ ಹೆಸರು ಬರುವ ಹಾಗೆ ನಡ್ಕೊಳ್ಳಲ್ಲ. ಆ ಮಾತನ್ನು ಹೇಳಿದಾಗ ವರುಣ್ ನಗ್ತಾ ಇದ್ದ. ನಿನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ ಅಂತ ನಮ್ಮಮ್ಮನಿಗೆ ಗೊತ್ತಾಗಿದೆ. ಒಂದಿನ ನಾನು ಡೆಲಿವರಿ ಬಾಯ್ ಜೊತೆ ಮಾತಾಡ್ತಿರುವಾಗ ಅಮ್ಮ ಕೇಳಿಸ್ಕೊಂಡ್ರು. ಕೇಳಿದ್ರೆ ನಿನಗೆ ಬೇಜಾರಾಗುತ್ತೆ ಅಂತಾನೆ ಅಮ್ಮ ನಿನ್ ಜೊತೆ ಏನೂ ಕೇಳಲಿಲ್ಲ. ಕಲ್ಪನಾ ಅಮ್ಮನಿಗೆ ಗೊತ್ತಿರುವವರು, ಅಮ್ಮ ಹೇಳಿದ್ರಿಂದನೇ ಅವರು ನಿನಗೆ ಬಂದು ಅಡಿಗೆ ಹೇಳ್ಕೊಟ್ಟಿದ್ದು, ನನಗೆ ಅವ್ರು ಗೊತ್ತಿಲ್ಲ. ಹಾಗೆ ಹೇಳಿದಾಗ ಅವಳು ಅತ್ತೆಯ ಬಳಿ ಹೋಗಿ ಕ್ಷಮೆಯನ್ನು ಕೇಳಿದ್ಲು. ಅತ್ತೆ ಅವಳನ್ನು ಪಕ್ಕಕ್ಕೆ ಕರೆದು ತಬ್ಬಿಕೊಂಡ್ರು. ಆ ಮನೆಗೆ ಅವಳು ಸೊಸೆಯಾಗಿ ಬಂದಿದ್ರಿಂದ ಅವಳು ತುಂಬಾನೇ ಸಂತೋಷಪಟ್ಲು. ಹೀಗೆ ಸರಳ ಅವಳು ಕಲ್ತ್ಕೊಂಡ ಅಡಿಗೆನ ಅತ್ತೆ ಮಾವನಿಗೆ ಮಾಡಿಕೊಡೋದು ಮಾತ್ರವಲ್ಲದೆ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿದ್ಲು. ಅನಸೂಯೆಯಮ್ಮ ಮತ್ತು ಅವರ ಗಂಡ ಕೂತ್ಕೊಂಡು ಮಾತಾಡ್ತಾ ಇದ್ರು. ಯಾವಾಗ ನೋಡಿದ್ರು ಹೊರಗಡೆ ಕೆಲ್ಸಕ್ಕೋಗಿ ಬಂದು ಊಟ ಮಾಡಿ ಮಲಗಿ ನಿದ್ರೆ ಮಾಡುವುದು ಮಾತ್ರ ಗೊತ್ತು. ಯಾವಾಗಾದ್ರೂ ನಿಮ್ ಮಗನಿಗೋಸ್ಕರ ಏನಾದ್ರೂ ಮಾಡಿದೀರಾ? ಮಗನಿಗೆ ಮದುವೆ ವಯಸ್ಸು ಬಂತಲ್ಲ, ಯಾರಾದ್ರೂ ಸಂಬಂಧಿಕರ ಜೊತೆ ಕೇಳಿ ನೋಡೋಣ, ಅಥವಾ ನಾವೇ ಒಂದು ಹುಡುಗಿನ ಹುಡ್ಕೋಣ, ಇಲ್ಲದಿದ್ರೆ ಮದುವೆ ಬ್ರೋಕರ್ ಹತ್ರ ಹೇಳೋಣ ಅಂತ ಏನಾದ್ರೂ ಒಂದ್ ಮಾಡಿರ್ತೀರಾ? ನಮ್ಮ ಮಗನ ವಿಚಾರದಲ್ಲಿ ಯಾವತ್ತಾದ್ರೂ ಅವನಿಗೆ ನಾನೇ ತೀರ್ಮಾನ ಮಾಡುವ ಹಾಗೆ ಏನಾದ್ರೂ ನೀನು ಮಾಡಿದೀಯಾ? ಇಲ್ಲ ತಾನೆ? ನಾನೇನಾದ್ರೂ ಅವನಿಗೆ ಮಾಡ್ಲಿಕ್ಕೆ ಹೋದ್ರೆ ನನ್ನ ಮಗ ನಾನೇ ನೋಡ್ಕೋತೀನಿ ಅಂತ ಏನೇನೋ ಹೇಳ್ತೀಯಾ? ಅಂಥದ್ರಲ್ಲಿ ನಾನು ಹುಡುಕಿ ತರುವ ಸಂಬಂಧದ ಜೊತೆ ನೀನು ಮದ್ವೆ ಮಾಡಿಸ್ತೀಯಾ? ಅಂತ ಅದೃಷ್ಟನ ನೀನು ಯಾವಾಗಾದ್ರೂ ನನಗೆ ಕೊಟ್ಟಿದೀಯಾ? ನಿಮ್ ಜೊತೆ ಯಾವ್ದಾದ್ರೂ ಜವಾಬ್ದಾರಿ ಕೆಲ್ಸ ಕೊಟ್ರೆ ನೀವು ಅದನ್ನ ಸರಿಯಾಗಿ ಮಾಡ್ತೀರಾ? ಇಲ್ಲ ತಾನೇ? ಅದಕ್ಕೇನೆ ನಾನ್ ನಿಮ್ ಜೊತೆ ಯಾವ ವಿಚಾರದ ಬಗ್ಗೆ ಹೇಳೋದಿಲ್ಲ. ಇವಾಗ ನಾನೇ ಒಂದ್ ಸಂಬಂಧನ ನೋಡಿದೀನಿ, ಮದ್ವೆ ಬ್ರೋಕರ್ ಬರ್ತಾರೆ, ನೀವು ಸುಮ್ನೆ ಕೂತ್ರೆ ಸಾಕು. ಇಲ್ಲಾಂದ್ರೆ ನೀವು ನನ್ನನ್ನೇ ಬೈಯೋದು, ನನ್ನ ಮಗನ ವಿಚಾರದಲ್ಲಿ ನನಗೆ ಯಾವ ಜವಾಬ್ದಾರಿಯನ್ನು ಕೊಡ್ಲಿಲ್ಲ ಅಂತ. ನಾನು ಹೇಳ್ತೀನೋ ಇಲ್ವೋ ಅಷ್ಟರಲ್ಲಿ ನೀನೇ ಎಲ್ಲ ತೀರ್ಮಾನ ಮಾಡ್ಬಿಡ್ತೀಯ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಮದ್ವೆ ಬ್ರೋಕರ್ ಪೇರಯ್ಯ ಬಂದ್ರು. ಬನ್ನಿ ಬನ್ನಿ, ಒಳಗೆ ಬಂದು ಕೂತ್ಕೊಳ್ಳಿ. ನನ್ ಮಗನಿಗೆ ಒಳ್ಳೆ ಸಂಬಂಧ ನೋಡಿ ಅಂತ ಎಷ್ಟು ಸಲ ಹೇಳಿರ್ತೀನಿ, ಆದ್ರೆ ನೀವು ಬಂದ್ರಾ? ಇಲ್ಲ ತಾನೇ? ಎಷ್ಟು ಸಲ ಒಂದು ಸಂಬಂಧ ಹುಡ್ಕಕ್ ಕೇಳಿರ್ತೀನಿ. ಇಲ್ಲಿ ನೋಡಿ ಅಮ್ಮ, ನಿಮ್ಮ ಮಗ ಚೆನ್ನಾಗಿ ಇದ್ದಾನೆ, ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಕೆಲ್ಸದಲ್ಲಿದ್ದಾನೆ. ಅಂಥವನಿಗೆ ಒಳ್ಳೆ ಸಂಬಂಧನ ಹುಡುಕ್ಬೇಕು ಅಂದ್ರೆ ಸ್ವಲ್ಪ ದಿನಗಳಾಗುತ್ತೆ ಅಲ್ವಾ? ಆದ್ರೆ ನೀವು ಕೂಡ ಯಾವಾಗಾದ್ರೂ ನಿಮ್ಮ ಮಗನಿಗೆ ಸಂಬಂಧ ನೋಡ್ಬೇಕು ಅಂತ ನನ್ ಜೊತೆ ಹೇಳಿ ಕಳ್ಸಿರ್ಬೋದಲ್ವಾ? ಆವಾಗ ಅವನು ಸಣ್ಣ ಹುಡುಗ, ಆವಾಗ ಅವನಿಗೆ ಹೇಗೆ ಸಂಬಂಧನ ಹುಡ್ಕಕ್ಕಾಗೋದು? ಇವಾಗ ಬೆಳ್ದಿದ್ದಾನೆ, ಅದ್ರಿಂದ ತಾನೇ ಇವಾಗ ಸಂಬಂಧ ನೋಡಕ್ ಹೇಳೋದು. ನಿಮಗೆ ಯಾವ ರೀತಿ ಹುಡುಗಿ ಬೇಕು, ಎಷ್ಟು ವರದಕ್ಷಿಣೆ ಬೇಕು ಅಂತ ಹೇಳಿದ್ರೆ ಅಂತ ಹುಡುಗಿನೇ ನಾನು ಕರ್ಕೊಂಬರ್ತೀನಿ. ನನಗೆ ತುಂಬಾ ಹಣ ವರದಕ್ಷಿಣೆ ಏನು ಬೇಡ, ನೋಡ್ಲಿಕ್ಕೆ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಓದಿರುವ, ಒಳ್ಳೆ ಗುಣ ನಡತೆ ಇರುವ, ಎಲ್ಲಾ ಕೆಲ್ಸವನ್ನು ಮಾಡುವ ಹುಡುಗಿ ಸಿಕ್ಕಿದ್ರೆ ಸಾಕು. ನಾನ್ ಯಾಕೆ ಓದಿದ ಹುಡುಗಿ ಬೇಕು ಅಂತ ಕೇಳ್ತಾ ಇದ್ದೀನಿ ಅಂದ್ರೆ, ನನ್ ಮಗ ನಾಳೆ ಆಫೀಸ್ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ. ಮದ್ವೆಯಾಗಿ ಸ್ವಲ್ಪ ದಿನದಲ್ಲಿ ಮಕ್ಳಾದ್ಮೇಲೆ ಆ ಮಕ್ಳನ್ನು ಓದಿಸುವ ಜವಾಬ್ದಾರಿ ಇರ್ಬೇಕು, ಟೌನಿಗೆ ಹೋಗ್ಬೇಕು, ತರಕಾರಿ ವಸ್ತುಗಳನ್ನೆಲ್ಲ ತರ್ಬೇಕು. ಅದಕ್ಕೇನೆ ಸ್ವಲ್ಪ ಓದಿರೋ ಹುಡುಗಿನ ಕೇಳೋದು. ಅದೇ ಅಮ್ಮ, ನಾನು ಕೂಡ ಹೇಳೋದು, ಎರಡೇ ದಿನದಲ್ಲಿ ಒಳ್ಳೆ ಸಂಬಂಧವನ್ನು ಕರ್ಕೊಂಬರ್ತೀನಿ.
ಪೇರಯ್ಯ ಹೊರಗಡೆ ಬರುವಾಗ ಅನುಸೂಯಮ್ಮನ ಮಗನಾದ ಮನೋಜ್, ಏನಯ್ಯ ಇಲ್ಲಿಗ್ ಬಂದಿದ್ದೀರಾ? ನಿಮ್ಮಮ್ಮ ನಿಮಗೆ ಒಂದು ಒಳ್ಳೆ ಸಂಬಂಧವನ್ನು ಹುಡುಕ್ಲಿಕ್ಕೆ ಹೇಳಿದ್ರು, ಅದಕ್ಕೇನೆ ನಾನ್ ಬಂದೆ. ಹೌದಾ ಅಯ್ಯ, ಒಳ್ಳೆ ಸಂಬಂಧವನ್ನು ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಹುಡುಗಿ ನನ್ ಕೆಲ್ಸಕ್ಕೋದ್ಮೇಲೆ ನಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅಂತಹ ಒಳ್ಳೆ ಹುಡುಗಿ ಇದ್ರೆ ನೋಡಿ. ನಿಮ್ಮ ಅಮ್ಮನಿಗೆ ಇಷ್ಟ ಆಗುವ ರೀತಿ, ನಿನಗೆ ಇಷ್ಟ ಆಗುವ ರೀತಿ ಒಂದು ಹುಡುಗಿನ ನೋಡ್ಬೇಕು ಅಂದ್ರೆ ನಾವೇ ಇವಾಗ ಹೊಸದಾಗಿ ಸೃಷ್ಟಿ ಮಾಡ್ಬೇಕು. ನಮ್ಮ ತಂದೆ ತಾಯಿ ಹೇಳುವ ರೀತಿ ಹುಡುಗಿ ಸಿಗದಿದ್ರೂ ಪರವಾಗಿಲ್ಲ, ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹುಡುಗಿ ಇದ್ರೆ ಹೇಳಿ. ಸರಿ ಅಂತ ಹೇಳಿ ಪೇರಯ್ಯ ಹುಡುಗಿನ ಹುಡ್ಕ್ಲಿಕ್ಕೆ ಅಲ್ಲಿಂದ ಹೊರಟೋದ್ರು. ಬ್ರೋಕರ್ ಅವರು ಒಂದು ಒಳ್ಳೆ ಹುಡುಗಿನ ನೋಡಿದ್ರು. ಆ ಹುಡುಗಿ ತುಂಬಾ ಒಳ್ಳೆಯವಳು, ಎಲ್ಲರಿಗೂ ಸಹಾಯ ಮಾಡುವ ಗುಣ ಇರುವವಳು. ಆದ್ರೆ ಆ ಹುಡುಗಿ ಓದಲಿಲ್ಲ. ಇಂಥ ಒಳ್ಳೆ ಹುಡುಗಿ ಸಿಗದಿಲ್ಲ ಅಂತ ಬ್ರೋಕರ್ ಅವರು ಸುಳ್ಳೇಳಿ ಆ ಸಂಬಂಧವನ್ನು ಮುಗಿಸಿದ್ರು. ಮನೋಜ್ ಪ್ರಮೀಳನಿಗೂ ಮದ್ವೆಯನ್ನು ಮಾಡಿಸಿದ್ರು. ಇಲ್ ನೋಡಮ್ಮ, ನಿನ್ನಂತಹ ಸೊಸೆ ಸಿಗ್ಲಿಕ್ಕೆ ನಾವು ತುಂಬಾ ಅದೃಷ್ಟ ಮಾಡಿರ್ಬೇಕು. ನನ್ನ ಮಗನನ್ನು ಮಾತ್ರ ತುಂಬಾ ಚೆನ್ನಾಗಿ ನೋಡಿಕೋ. ಸರಿಯತ್ತೆ. ಮರುದಿನ ಸೊಸೆ ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಗುಡಿಸಿ ಪಾತ್ರೆಯನ್ನೆಲ್ಲ ತೊಳಿತಾ ಇದ್ಲು. ಆದ್ರೆ ಪಾತ್ರೆಯನ್ನು ತೊಳೆಯುವಾಗ, ಪಾತ್ರವನ್ನು ಉಜ್ಜುವಾಗ ಜೋರಾದ ಶಬ್ದಗಳು ಪಾತ್ರೆಯಿಂದ ಬರ್ತಿತ್ತು. ಏನಮ್ಮ ಇಷ್ಟು ಬೆಳಿಗ್ಗೆನೆ ಎದ್ಬಿಟ್ಟೆ? ನನಗೆ ಬೆಳಿಗ್ಗೆ ಎದ್ದು ಎದ್ದು ಅಭ್ಯಾಸ ಆಯಿತು ಅತ್ತೆ. ಬೆಳಿಗ್ಗೆ ಬೇಗ ಎದ್ರೆ ಮನೆ ಕೆಲ್ಸ, ಅಡಿಗೆ ಕೆಲ್ಸ ಎಲ್ಲವನ್ನು ಮಾಡ್ಬೋದಲ್ವಾ? ಹೌದಮ್ಮ, ಎಷ್ಟು ಒಳ್ಳೆ ಹುಡುಗಿ ಕಣಮ್ಮ ನೀನು. ಈ ಕಾಲದಲ್ಲಿ ಯಾವ ಹುಡುಗಿರು ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲ ಮಾಡ್ತಿದ್ದಾರೆ? ನಿನಗೂ ಕೂಡ ಅಂತ ಹುಡುಗಿ ತಾನೇ ಬೇಕಾಗಿದ್ದಿದ್ದು. ನೋಡು, ಹುಡುಗಿ ಓದಿದ ಹುಡುಗಿಯಾದ್ರೂ ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಕೆಲ್ಸ, ಮನೆ ಕೆಲ್ಸ ಎಲ್ಲವನ್ನೂ ಮಾಡ್ಕೊಳ್ತಿದ್ದಾಳೆ. ಹೀಗೆ ಬೆಳಿಗ್ಗೆ ಬೇಗನೆ ಎದ್ದು ಪಾತ್ರೆಗಳನ್ನು ತೊಳೆಯುವ ಶಬ್ದ ಕೇಳಿ ಮನೆಯಲ್ಲಿ ಎಲ್ಲರೂ ಡಿಸ್ಟರ್ಬ್ ಆಗಿ ಎದ್ದೇಳ್ತಾ ಇದ್ರು. ಏನಮ್ಮ ಇವಳು ಬೆಳಿಗ್ಗೆ ಬೇಗ ಎದ್ದು ಪಾತ್ರನ ಇಷ್ಟು ಜೋರಾಗಿ ತೊಳಿತಾ ಇದ್ದಾಳೆ? ಅವಳ ಜೊತೆ ಹೇಳಮ್ಮ, ಇಷ್ಟು ಜೋರಾಗಿ ಪಾತ್ರೆ ತೊಳೆಯೋದು ಕೂಡ ಒಳ್ಳೇದಲ್ವಲ್ಲ? ಆ ಹುಡುಗಿಗೆ ನಮ್ಮ ಮನೆ ಹೊಸದಲ್ವಪ್ಪ, ಏನೋ ಭಯದಿಂದನೇ ಹಾಗೆ ಮಾಡ್ತಾ ಇರ್ಬೋದು. ಸರಿಯಮ್ಮ. ಹೀಗೆ ಸ್ವಲ್ಪ ಸಮಯದ ನಂತರ ಮನೋಜ್ ಪ್ರಮೀಳಾನ ಕರೆದ. ಪ್ರಮೀಳಾ, ನಮ್ಮ ಮದ್ವೆ ಬ್ಯುಸಿಯಲ್ಲಿ ನಾನ್ ಫೋನ್ ಬಿಲ್ನ ಕಟ್ಟೋದೇ ಮರ್ತ್ಬಿಟ್ಟೆ. ತಗೋ, ನಿನ್ ಜೊತೆ ಹಣ ಮತ್ತು ಬಿಲ್ಲನ್ನು ಕೊಡ್ತೀನಿ, ತಗೊಂಡೋಗಿ ಕಟ್ಟಿ ಬಾ. ಇವಾಗ ಮದ್ವೆಗೆ ಮುಂಚೆ ನಾನು ರಜೆ ಕೇಳಿ ಕೇಳಿ ಮತ್ತೆ ಇವಾಗ ರಜೆ ಕೇಳಬೇಕು ಅಂದ್ರೆ ನಂಗೆ ಬೇಜಾರಾಗ್ತಾ ಇದೆ. ನಾನು ಆಫೀಸ್ ಮುಗಿಸಿ ಬರುವಾಗ ಕಟ್ಟೋಣ ಅಂದ್ರೆ ಅವ್ರ ಆಫೀಸ್ ಕ್ಲೋಸ್ ಆಗಿರುತ್ತೆ. ಪರವಾಗಿಲ್ಲ ಬಿಡಪ್ಪ, ನಾನು ಮನೆ ಕೆಲಸ ಮಾಡ್ತೀನಿ, ಸೊಸೆ ಹೋಗಿ ಬಿಲ್ನ ಕಟ್ಟಿ ಬರ್ತಾಳೆ. ಪ್ರಮೀಳನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಅವಳು ಏನು ಮಾತನಾಡದೆ ಬಿಲ್ಲನ್ನು ಕಟ್ಲಿಕ್ಕೆ ಅಂತ ಹೊರಗಡೆ ಹೋದ್ಲು. ಆ ನಂತರ ಮನೆಗೆ ಬಂದಾಗ ಅನುಸೂಯಮ್ಮ ಕೂಡ ಏನೂ ಕೇಳಲಿಲ್ಲ. ಅಷ್ಟರಲ್ಲಿ ಮನೋಜ್ ಬಂದ.
ಪ್ರಮೀಳಾ, ಹಣ ಕಟ್ಲಿಲ್ವಾ? ನನ್ ಫೋನ್ ಕನೆಕ್ಷನ್ ಕಟ್ಟಾಗಿದೆ. ಏನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ನೀನು ಹೋದ ತಕ್ಷಣ ಬೆಳಿಗ್ಗೆ ಸೊಸೆನ ಕಳ್ಸ್ಬಿಟ್ಟೆ. ಅವಳು ಹೋಗಿ ತುಂಬಾ ಸಮಯ ಕಳೆದೇ ಬಂದ್ಲು. ಅವಳು ಕಟ್ಟಿರ್ತಾಳೆ ಅಂತ ನಾನು ಅನ್ಕೊಂಡೆ. ರೀ, ನಾನು ಪಕ್ಕದ ಮೊಬೈಲ್ ಶಾಪಿಗೆ ಹೋಗಿ ಅವರಿಗೆ ಬಿಲ್ಲು ಮತ್ತು ಹಣವನ್ನು ಕೊಟ್ಟು, ನಮ್ಮ ಮನೆಯವರ ಫೋನು ನಿಂತೋಗುತ್ತೆ, ತಗೊಳ್ಳಿ ಹಣ, ಈ ಹಣವನ್ನು ತೆಗೆದುಕೊಂಡು ಅವರ ಫೋನಿಗೆ ಹಣ ಹಾಕಿ ಅಂತ ಹೇಳ್ದೆ. ಅವರು ತಗೊಳ್ಳೇ ಇಲ್ಲ. ಮೊಬೈಲ್ ಶಾಪಿಗೆ ಹೋಗಿ ಹಣ ಕೊಟ್ಟ? ನಾನ್ ನಿನ್ನ ಬಿಲ್ ತಾನೇ ಕಟ್ಟಕ್ಕೇಳಿದ್ದು. ಹೌದು, ನೀನ್ ಎಷ್ಟು ಓದಿದೀಯ ಹೇಳ್ ನೋಡೋಣ. ಅದು ನಾನು ಏನು ಓದಿಲ್ಲ ಕಣ್ರಿ. ಅಯ್ಯೋ, ನೀನು ಓದ್ಲಿಲ್ವಾ? ಆದ್ರೂ ನೀನ್ ಓದಿದೀಯ ಅಂತ ನನ್ ಮಗನ ತಲೆ ಮೇಲೆ ಕಟ್ಬಿಟ್ರು. ಇರು ಇರು, ಇವಾಗ್ಲೇ ಆ ಮದ್ವೆ ಬ್ರೋಕರಿಗೆ ಕಾಲ್ ಮಾಡಿ ಅವನ ಗ್ರಾಚಾರವನ್ನು ಇವಾಗ್ಲೇ ಬಿಡಿಸ್ಬಿಡ್ತೀನಿ. ಅಯ್ಯೋ ಅಮ್ಮ, ಓದದಿದ್ರೆ ಏನಾಯಿತು? ನಿಮ್ಮೆಲ್ಲರನ್ನ ಅವಳು ಚೆನ್ನಾಗಿ ತಾನೇ ನೋಡ್ಕೊಳ್ತಿದ್ದಾಳೆ, ನನಗೆ ಅದು ಸಾಕು. ಓದ್ಲಿಕ್ಕೆ ಕಲ್ಸ್ಕೊಡೋದು ತುಂಬಾ ಕಷ್ಟನ ಕಣಮ್ಮ. ನಾನೇ ಅವಳಿಗೆ ಎರಡೇ ತಿಂಗಳಲ್ಲಿ ಟ್ಯೂಷನ್ನ ತೆಗೆದು ಎಲ್ಲವನ್ನೂ ಹೇಳಿಕೊಟ್ಟು ಕಲಿಸ್ತೀನಿ. ನೀನು ಹೇಳೋದ್ ಕೂಡ ನಿಜನೇ ಅಪ್ಪ. ಮರುದಿನ ಬೆಳಿಗ್ಗೆ ಪ್ರಮೀಳಾ ಬೇಗನೆ ಎದ್ದು ಮನೆ ಕೆಲ್ಸ ಅಡುಗೆ ಕೆಲ್ಸವನ್ನು ಮಾಡಿ ಪಾತ್ರೆನ ತೊಳಿತಾ ಇದ್ಲು. ತುಂಬಾ ಜನ ಮನೆಯಲ್ಲಿ ಇರುವ ಕಾರಣ ತುಂಬಾನೇ ಪಾತ್ರೆಗಳಿತ್ತು. ಅವಳು ಎಲ್ಲ ಪಾತ್ರೆಯನ್ನು ತೊಳಿತಾ ಇರುವಾಗ ಶಬ್ದ ಕೇಳಿ ಮನೆಯಿಂದ ಅತ್ತೆ, ಮಾವ ಮತ್ತು ಗಂಡ ಕೂಡ ಎದ್ದು ಹೊರಗಡೆ ಬಂದ. ಏನಮ್ಮ ನೀನು ಬೆಳಿಗ್ಗೆನೆ ಎದ್ದು ಪಾತ್ರೆ ತೊಳೆಯುವ ಅಭ್ಯಾಸ ನಿನಗೆ ಇದ್ರೂ ಕೂಡ ಹೀಗೆ ಶಬ್ದ ಮಾಡ್ಕೊಂಡು ಪಾತ್ರೆನ ತೊಳಿತಾ ಇದ್ದೀಯಲ್ವಾ? ಇದ್ರಿಂದ ಅಕ್ಕಪಕ್ಕದ ಜನರಿಗೆ, ಮನೆಯಲ್ಲಿರುವ ಜನರಿಗೆ ಎಲ್ಲರಿಗೂ ತುಂಬಾನೇ ಡಿಸ್ಟರ್ಬೆನ್ಸ್ ಆಗುತ್ತೆ ಅಲ್ವಾ? ಯಾವಾಗ ನೋಡಿದ್ರು ನೀನು ಬೆಳಿಗ್ಗೆ ಬೇಗನೆ ಎದ್ದು ಹೀಗೆ ಪಾತ್ರೆ ತೊಳಿತಾ ಕೂರೋದ್ರಿಂದ ನನಗೆ ನಿದ್ರೆನೇ ಮಾಡಕ್ಕಾಗ್ತಿಲ್ಲ. ನಿದ್ರೆ ಮಂಕಲ್ಲೇ ಹೋಗಿ ಕೆಲಸ ಮಾಡ್ಬೇಕಾಗುತ್ತೆ. ಸರಿ ರೀ, ನಾಳೆಯಿಂದ ನಾನು ಲೇಟಾಗಿ ಎದ್ದು ಶಬ್ದ ಮಾಡದೆ ಪಾತ್ರೆ ತೊಳಿತೀನಿ. ಪ್ರಮೀಳನಿಗೆ ಪಾತ್ರೆಯನ್ನು ಜೋರಾಗಿ ಶಬ್ದ ಮಾಡಿಕೊಂಡು ತೊಳೆದ್ರೆ ಮಾತ್ರ ಅವಳಿಗೆ ಪಾತ್ರೆ ತೊಳೆದ ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ಮರುದಿನ ಕೂಡ ಪ್ರಮೀಳನ ಈ ಪಾತ್ರೆ ಶಬ್ದದಿಂದ ಪಕ್ಕದ ಮನೆಯವರು, ಅಕ್ಕಪಕ್ಕದ ಜನರೆಲ್ಲ ಬಂದು ಪ್ರಮೀಳನನ್ನು ನೋಡಿ, ಏನು ಅನುಸೂಯಮ್ಮ, ನಿಮ್ ಸೊಸೆನ ಮದುವೆಯಾದ ಸ್ವಲ್ಪ ದಿನದಲ್ಲೇ ಬೆಳಿಗ್ಗೆ ಬೇಗನೆ ಎಬ್ಸಿ ಇಷ್ಟೊಂದು ಕೆಲ್ಸನ ಮಾಡಿಸ್ತಾ ಇದ್ದೀರಾ? ಸರಿ ಸರಿ, ನಿಮ್ಮ ಸೊಸೆ ನಿಮ್ಮನೆ ಕತೆ, ಅದ್ರಲ್ಲಿ ನಮಗೆ ಯಾವ ಚಿಂತೆನೂ ಇಲ್ಲ. ಆದ್ರೆ ನಿಮ್ ಸೊಸೆ ಬೆಳಿಗ್ಗೆ ಇಷ್ಟು ಜೋರಾಗಿ ಪಾತ್ರೆ ತೊಳೆಯೋದ್ರಿಂದ ನಮ್ಮ ನಿದ್ರೆ ತಾನೇ ಹಾಳಾಗ್ತಾ ಇದೆ. ನಿಮ್ಮ ಸೊಸೆ ಬೆಳಿಗ್ಗೆ ಎದ್ದು ಪಾತ್ರೆ ತೊಳೆಯುವ ಶಬ್ದವನ್ನು ಕೇಳಿ ನನ್ ಮಗ ಎದ್ದು ಅಳ್ತಾ ಇದ್ದಾನೆ. ಏನೋ ಭೂಕಂಪ ಆಗ್ಬಿಡ್ತು ಅಂತ ತುಂಬಾ ಭಯದಿಂದ ಅಳ್ತಾ ಇದ್ದಾನೆ. ಹೌದು, ನಿಮ್ ಮನೆಗೆ ಸೊಸೆ ಬಂದ್ಲು ಅಂತ ನಮಗೆಲ್ಲ ಮದ್ವೆ ಊಟ ಹಾಕಿ ಎಲ್ಲರಿಗೂ ಗೊತ್ತಾಗೋ ರೀತಿ ಮಾಡಿದೀರಾ. ಇವಾಗ ಪಾತ್ರೆ ತೊಳೆದು ಶಬ್ದ ಮಾಡಿಸಿಯೇ ನಿಮ್ ಮನೆಗೆ ಹೊಸ ಸೊಸೆ ಬಂದಿದ್ದಾಳೆ ಅಂತ ನಮ್ಗೆ ಗೊತ್ತಾಗ್ಬೇಕಾ? ನಿಮ್ಮ ಸೊಸೆಯಿಂದ ನನ್ ಮನೆಯಲ್ಲಿ ನನ್ನ ಅತ್ತೆ ನನ್ನ ಬೈತಾ ಇದ್ದಾರೆ. ಏನ್ ನೀನು ಇಷ್ಟು ಲೇಟಾಗಿ ಎದ್ದೊಳ್ತಾ ಇದ್ದೀಯಾ? ಪಕ್ಕದ ಮನೆಯಲ್ಲಿ ಬಂದಿರುವ ಹೊಸ ಸೊಸೆನ ನೋಡಿದ ಬೆಳಿಗ್ಗೆ ಎದ್ದು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಏನೇನೋ ಹೇಳ್ತಾರೆ. ಅದಕ್ಕೆ ನಾನು ಪಾತ್ರೆನ ಜೋರಾಗಿ ತೊಳೆದು ತೋರಿಸ್ದೆ. ಆವಾಗ ಅವಳಕ್ಕಿಂತ ನೀನೇ ಬೆಟರು ಅಂದ್ರು. ಆ ಸಾಕು ಸಾಕು, ನನ್ ಸೊಸೆ ಮೇಲೆ ನನ್ ಜೊತೆನೆ ಚಾಡಿ ಹೇಳಲಿಕ್ಕೆ ಬಂದ್ಬಿಟ್ರಾ?
ನನ್ ಸೊಸೆ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ನಿಮಗೆಲ್ಲ ಡಿಸ್ಟರ್ಬೆನ್ಸ್ ಆಗ್ತಾ ಇದೀಯಾ? ಈ ಕಾಲೋನಿಯಲ್ಲಿ ಏನು ಆಗ್ಬಾರ್ದು, ಎಲ್ಲ ಬಂದ್ಬಿಡ್ತೀರಾ. ಏನೇ ಶಕುಂತಲಾ, ನಾನ್ ನನ್ ಸೊಸೆಗೆ ಕಷ್ಟ ಕೊಡ್ತಿದ್ದೀನಾ ಯಾವ ವಿಚಾರದಲ್ಲಿ? ನಿನ್ನ ಸೊಸೆ ಜೊತೆ ಜಗಳ ಮಾಡಿ ಮಾಡಿ ಅವಳನ್ನ ಮನೆ ಬಿಟ್ಟು ಹೊರಗೆ ಓಡ್ಸೇ ಬಿಟ್ಟೆ. ನೀನೆಲ್ಲ ನನ್ಗೆ ಅಡ್ವೈಸ್ ಮಾಡ್ತಾ ಇದೀಯಾ? ಹೊರಟೋಗೋ. ಏನಮ್ಮ ರಾಧಿಕಾ, ನನ್ ಸೊಸೆ ಬಗ್ಗೆ ಹೇಳಲಿಕ್ಕೆ ನನ್ನ ಹತ್ರನೇ ಬಂದಿದೀಯಾ? ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ಹತ್ತು ಗಂಟೆ ಆದ್ರೂ ನಿದ್ರೆಯಿಂದ ಎದ್ದೇಳಲ್ಲ. ನಿನ್ ಗಂಡ ಆಫೀಸಿಗೆ ಹೋದ್ರೂ ಕೂಡ ನೀನು ಮಲಗಿ ನಿದ್ರೆ ಮಾಡ್ಕೊಂಡೇ ಇರ್ತೀಯಾ? ಹೀಗೆ ಹೇಳಲಿಕ್ಕೆ ಹೋದ್ರೆ ಎಲ್ಲರ ವಿಚಾರನೂ ಹೇಳ್ಬೇಕಾಗುತ್ತೆ. ಮೊದ್ಲು ನನ್ ಮುಂದೆ ನಿಂತ್ಕೋಬೇಡಿ, ಎಲ್ಲರೂ ಹೊರಟೋಗಿ. ಹೀಗೆ ಅನಸೂಯಮ್ಮ ಜೋರಾಗಿ ಬೊಬ್ಬೆ ಹಾಕಿದ ಕಾರಣ ಎಲ್ಲರೂ ಅಲ್ಲಿಂದ ಹೊರಟೋದ್ರು.